ಜಂಟಿ ಕ್ರಿಯಾ ಸಮಿತಿಯು ಕೊಟ್ಟಿರುವ ಮುಷ್ಕರದ ನೋಟಿಸಿನ ಪ್ರಕಾರ ದಿನಾಂಕ 5/8/25ರಂದು ಬೆಳಗ್ಗೆ 6 ಗಂಟೆಯಿಂದ ಕೆಲಸಕ್ಕೆ ಗೈರು ಹಾಜರಾಗುವ ಮೂಲಕ ಅನಿರ್ದಿಷ್ಟಾವಧಿ ಮುಷ್ಕರದಲ್ಲಿ ಸಂಪೂರ್ಣವಾಗಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಸಾರಿಗೆ ನೌಕರರಿಗೆ, ಸಮಿತಿಯ ಅಧಿಕಾರಿಗಳಿಗೆ ಹಾಗೂ ಸಾರಿಗೆ
ಸರ್, ಈಗ ಬೃಹತ್ ಮಟ್ಟದಲ್ಲಿ ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ತಾವೆಲ್ಲ ಹಿರಿಯರು, ಎಲ್ಲ ಸರ್ಕಾರಿ ನೌಕರರು ಸೇರ್ಕೊಂಡು ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರಿಗೆ, ಉಪಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ಅವರಿಗೆ ಮತ್ತೆ ಸಾರಿಗೆ ಸಚಿವರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಅವರಿಗೆ ನಮ್ಮ ಸಮಸ್ಯೆ, ಬೇಡಿಕೆ, ಎಚ್ಚರಿಕೆ, ಮನವಿ ಹೇಳಿ ಸರ್.
ನಾವು ನೋಡ್ರಿ, ಇವತ್ತು ದಿನ ಉಪವಾಸ ಸತ್ಯಾಗ್ರಹ ಇದೆ. ಇಲ್ಲಿ ಬೆಂಗಳೂರು ಫ್ರೀಡಂ ಪಾರ್ಕ್ ಅಲ್ಲಿ ಸುಮಾರು ಜನ ನಮ್ಮ ಒಂದು 5ರಿಂದ 10 ಸಾವಿರ ಎಂಪ್ಲಾಯ್ಸ್ ಇಲ್ಲಿ ಬಂದು ಉಪವಾಸ ಸತ್ಯಾಗ್ರಹ ಕೂತಿದೀವಿ. ನಮ್ಮ ಬೇಡಿಕೆ ಏನಂತಂದ್ರೆ, 38 ತಿಂಗಳ ಅರಿಯರ್ಸ್ ಹಿಂಬಾಕಿ ಹಣವನ್ನು ಕೊಡಬೇಕು ಮತ್ತು 1-1-2024ರ ವೇತನ ಪರಿಷ್ಕರಣೆ ಮಾಡಬೇಕು. ಮತ್ತೆ 2021ರಲ್ಲಿ ಮುಷ್ಕರದಲ್ಲಿ ಏನ ನಮ್ಮ ಕಾರ್ಮಿಕರಿಗೆ ಡಿಸ್ಮಿಸ್ ಆಗಿತ್ತು, ವಜಾಗೊಂಡಂತ ನೌಕರರಿಗೆ ಮರು ನೇಮಕ ಮಾಡಿಕೊಡ್ಬೇಕು. ಮತ್ತು ಇನ್ನಿತರ ಏನು ಬೇಡಿಕೆ ಇದಾವಲ್ಲ, ನಾವು 19 ತಿಂಗಳಿಂದ ತಮಗೆ ಸರ್ಕಾರಕ್ಕೆ ಮನವರಿಕೆ ಮಾಡಿ ನಾವು ಹೇಳಿದ್ರು ಕೂಡ ಇವತ್ತಿನವರೆಗೂ ನಾವು ಯಾವುದೇ ತರ ಏನು ನಮ್ಮ ಈಡೇರಿಸಿಲ್ಲ ಕಾರ್ಮಿಕರದು. ಅದಕ್ಕೆ ಇದು ಈ ಈಡೇರಿಸಲಿಲ್ಲ ಅಂದ್ರೆ ನಾವು 5ನೇ ತಾರೀಕು ಆಗಸ್ಟ್ 5 ಅನಿರ್ದಿಷ್ಟ ಮುಷ್ಕರ ಮಾಡ್ತೀವಿ ಅಂತ ತಮ್ಮ ಮೂಲಕ ತಿಳಿಸ್ತಾ ಇದ್ದೀನಿ ಸರ್ಕಾರಕ್ಕೆ. ವಿಜಯಪುರ ವಿಭಾಗ KSRTC staff workers ಅಧ್ಯಕ್ಷ ಅರುಣ್ ಕುಮಾರ್ ಎಂ ಹಿರೇಮಠ ಅಂತೇಳಿ.
ಸರ್, ಇದು ಮುಂಜಾನೆಯಿಂದ ತಾವೆಲ್ಲ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ಈ ಒಂದು ಸೂಕ್ತ ಸ್ಪಂದನೆ ಸಿಗುತ್ತೆ ಅಂತ ನಮ್ಗೆ ಭರವಸೆ ಇದೆ. ಇನ್ನೂ ಒಂದು ಇವ್ರು ಹಿಂಗೆ ಟೈಮ್ ತಗೊಂಡ್ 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 ಇನ್ನೊಂದು 5 ವರ್ಷ ಮಾಡ್ಬಿಡ್ತಾರೆ ಹೇಗೆ ಸರ್?
ಇಲ್ಲ, ಈಗ ನಮ್ದು 2 ಆಗಸ್ಟ್ 2025ರಂದು ಒಂದು ಸಭೆ ಇದೆ ಕಾರ್ಮಿಕ ಶಾಖೆಯಿಂದ. ಆ ಸಭೆಯಲ್ಲಿ ಇತ್ಯರ್ಥ ಆಯ್ತು, ಸರಿ ಹೋಯ್ತು. ಇಲ್ಲ ಅಂತಂದ್ರೆ ನಾವು ಅನಿರ್ದಿಷ್ಟ ಮುಷ್ಕರ, ನಾವು 5ನೇ ತಾರೀಕು ಅನಿರ್ದಿಷ್ಟ ಮುಷ್ಕರ ಮಾಡ್ಲೇತೀವಿ. ಕರ್ನಾಟಕ ರಾಜ್ಯಾದ್ಯಂತ ಇದು ಮುಷ್ಕರ ಇರುತ್ತೆ.
ಸರ್, ನಿಮ್ಮ ಹಕ್ಕು ನೀವು ಪಡೀತಾ ಇದೀರಾ. ಬೇರೆ ಏನು ಅವ್ರೇನು ನೀವೇನು ಫ್ರೀ ಕೇಳ್ತಾ ಇಲ್ಲ, ಅವ್ರು ಉಚಿತವಾಗಿ ತಾವೇನು ಕೇಳ್ತಾ ಇಲ್ಲ. ನೀವು ಸರ್ಕಾರಿ ಅಧಿಕಾರಿಗಳಾಗಿ ಪ್ರತಿಯೊಂದಕ್ಕೂ ನೀವು ಪ್ರತಿಭಟನೆ ಹಮ್ಮಿಕೊಂಡು ಈ ತರ ಪೆಂಡಾಲ್ ಹಾಕಿ ಕೆಲಸ ಕಾರ್ಯ ಎಲ್ಲ ಬಿಟ್ಟು ಇಲ್ಲಿ ಬಂದು ಪ್ರತಿಭಟನೆ ಮಾಡೋ ಅವಶ್ಯಕತೆ ಇದೆಯಾ ಸರ್?
ಅವಶ್ಯಕತೆ ಅವರು ಸರ್ಕಾರ ನಮ್ಗೆ ಏನ್ ಕೊಡೋದು ಕೊಟ್ರೆ ಈ ಅವಶ್ಯಕತೆ ಇರಲಿಲ್ಲ. ನಮ್ಗೆ ಏನ್ ಬೇಡಿಕೆ ಇದೆ, ಇಲ್ಲಿವರೆಗೆ 19 ತಿಂಗಳಿಂದ ಇವತ್ತಿನವರೆಗೆ ಸರ್ಕಾರ ಸುಳ್ಳು ಹೇಳ್ಕೊಟ್ಟು ಬಂದಿದೆ. ಅದಕ್ಕಾಗಿ ನಮ್ಗೆ ಅನ್ಯಾಯ ಆಗಿದೆ ಅಂತೇಳಿ ಈ ಪ್ರತಿಭಟನೆ ಮಾಡ್ತಾ ಇದೀವಿ, ಮುಷ್ಕರನೂ ಮಾಡ್ತೀವಿ.
ಸರ್, ನಿಮ್ಗೆ ಶೀಘ್ರದಲ್ಲೇ ನಿಮ್ಗೆ ಈಗ ಸೂಕ್ತ ಸ್ಪಂದನೆ ಸಿಗುತ್ತೆ ಅಂತ ಇಲ್ಲ, ಇಲ್ಲ ಡಿಲೇ ಆಗುತ್ತೆ?
ಶೀಘ್ರವಾಗಿ ನಮ್ಗೆ ಸಿಹಿ ಸುದ್ದಿ ಕೊಟ್ರೆ ನಾವು ಮುಷ್ಕರ ಮಾಡೋದಿಲ್ಲ. ಸಿಹಿ ಸುದ್ದಿ ಕೊಡ್ಲಿಲ್ಲ ಅಂದ್ರೆ ಅನಿವಾರ್ಯವಾಗಿ ನಾವು ಅನಿರ್ದಿಷ್ಟ ಮುಷ್ಕರ ಮಾಡ್ಲೇತೀವಿ ಖಚಿತ.
ಸರ್, ನಿಮ್ದು ಯಾವ ಸ್ಥಳ?
ನಾವು ವಿಜಯಪುರ ವಿಭಾಗ KSRTC staff and workers ಅಧ್ಯಕ್ಷರು ಅರುಣ್ ಕುಮಾರ್ ಎಂ ಹಿರೇಮಠ ಅಂತೇಳಿ.
ಬೇಕು 324ರ ವೇತನ ಪರಿಷ್ಕರಣೆ ಬೇಕು. ಇನ್ನು.
ಹೋರಾಟಕ್ಕೆ, ಹೋರಾಟಕ್ಕೆ, ಸರ್ಕಾರದ ಅನಾಹುತ ಧೋರಣೆಗೆ ಧಿಕ್ಕಾರ, ಧಿಕ್ಕಾರ. ಜಂಟಿ ಕ್ರಿಯಾ ಸಮಿತಿಯ ಹೋರಾಟಕ್ಕೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಅಧಿಕಾರಿಗಳು ಯಾರೇ ಸಂಘಟನೆ ಯಾರೇ ಆಗಲಿ ಅವರು ಕೂಡ ಭಾಗವಹಿಸಬೇಕು ಅಂತ ಕರೆಯನ್ನು ಕೊಡ್ತೇವೆ. ಐದನೇದು, ರಾಜ್ಯದ ಜನತೆ, ಪತ್ರಿಕೆ ಮತ್ತು ವಿದ್ಯುನ್ಮಾನ ಮಾಧ್ಯಮಗಳಿಗೆ ಸಾರಿಗೆ ನೌಕರರ ನ್ಯಾಯಯುತ ಬೇಡಿಕೆಗಳನ್ನು ಒತ್ತಾಯಿಸಿ ನಡೆಯುತ್ತಿರುವ ಈ ಹೋರಾಟವನ್ನು ಬೆಂಬಲಿಸಬೇಕೆಂದು ಜಂಟಿ ಕ್ರಿಯಾ ಸಮಿತಿಯ ಪರವಾಗಿ ಬೆಂಗಳೂರು ಕೂಡ ಬೇಕಾಗುತ್ತೆ, ಮಾಧ್ಯಮಗಳ ಬೆಂಬಲ ಕೂಡ ಬೇಕಾಗುತ್ತೆ. ಆ ಕಾರಣಕ್ಕಾಗಿ ನಾವು ಕೂಡ ಅವರನ್ನ ಬೆಂಬಲ ಕೊಡಬೇಕು ಅಂತ ವಿನಂತಿ ಮಾಡ್ಕೊಳ್ತೇವೆ. ರಾಜ್ಯ ಮಟ್ಟದ ಶ್ರಾಮಿಕ ಉಪವಾಸ ಸತ್ಯಾಗ್ರಹದ ಮೇಲ್ಕಂಡ ಘೋಷಣೆ ಹಾಗೂ ನಿರ್ಣಯಗಳ ಹಿನ್ನೆಲೆಯಲ್ಲಿ ಈ ಕೆಳಗಿನ ಮೂರು ಬೇಡಿಕೆಗಳನ್ನು ನಾವು ಪ್ರಸ್ತಾವ ಮಾಡ್ತಿದ್ದೇವೆ. ಬೇಡಿಕೆ ನಂಬರ್ 1, ದಿನಾಂಕ 1/1/20ರಿಂದ ಶೇಕಡ 15ರ ವೇತನ ಪರಿಷ್ಕರಣೆಯ 32 ತಿಂಗಳ ಬಾಕಿ ಇರುವಂತಹ ವೇತನ, 32 ತಿಂಗಳ ವೇತನ ಬಾಕಿ ಬರದೇ ಇದ್ರೆ ನಮ್ಮ ಮುಷ್ಕರ, ರೈಲ್ವೆ ಅಧಿಕಾರಿಗಳ ಮುಷ್ಕರ ಖಚಿತ ಅನ್ನೋ ಮಾತನ್ನ ಈ ಮೂಲಕ ಸರ್ಕಾರಕ್ಕೆ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಎರಡನೇದು, ದಿನಾಂಕ 31/12/22ರಿಂದ ಸಾರಿಗೆ ನೌಕರರ ಮೂಲ ವೇತನಕ್ಕೆ ಶೇಕಡ 32ರಷ್ಟು ತುಟ್ಟಿ ಭತ್ಯೆಯನ್ನು ವಿಲೀನಗೊಳಿಸಿ ದಿನಾಂಕ 1/1/20 ಕಾರ್ಮಿಕರು ಮುಷ್ಕರ ಹೂಡುವುದು ಖಚಿತ, ಅದು ಶತಸಿದ್ಧ ಅನ್ನುವಂಥ ಈ ಘೋಷಣೆಯನ್ನ ನಿಮ್ಮ ಪರವಾಗಿ 1,15,000 ಕಾರ್ಮಿಕರ ಪರವಾಗಿ ಜಂಟಿ.